ಮೇಡಮ್ ನಮಸ್ತೆ.
ನಮಸ್ತೆ.
ತುಳಸಿ ಕೃಷ್ಣ ಅವರು ದರ್ಶನ್ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಇಲ್ಲಿಂದ ಮಂತ್ರಾಲಯವರೆಗೂ ಪಾದಯಾತ್ರೆ ಮಾಡ್ಕೊಂಡು ಹೋದರು. ಸೊ ನಿಮ್ಗೇನು ಭಯ ಆಗ್ಲಿಲ್ವಾ? ಯಾಕೆ ಹಿಂಗೆ ಮಾಡ್ತವ್ರೆ ಅಂತ ಅನ್ಸ್ಲಿಲ್ವಾ?
ಏನು ಭಯ ಆಗಲಿಲ್ಲ.
ಹ್ಞೂ
ಅಂದರೆ ಅವರು ದೇವ್ರಿಗೆ ದರ್ಶನ್ ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ ಈ ವರ್ಷ ಅಂತ ಹೇಳ್ಕೊಂಡು ಮಾಡ್ಕೊಂಡು ಬಂದರು.
ಹ್ಞೂ
ಬೇಗ ಅವ್ರಿಗೆ ಒಳ್ಳೇದಾಗಲಿ, ಕಾನೂನು ಪ್ರಕಾರ ಅವ್ರು ಈಚೆ ಬರೋಂಗೆ ಆಗಲಿ, ಆದಷ್ಟು ಬೇಗ ದೇವ್ರು ಅವ್ರಿಗೆ ಇದು ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊತೀವಿ.
ಹಾಂ ಹಾಂ ನೀವು ಅಲ್ಲ, ನನಗೆ ಮಾಡಲಿಲ್ಲ ಯಾವತ್ತು ನನ್ನ ಗಂಡ, ಅವ್ರಿಗೆ ಮಾಡ್ತವ್ರೆ ಅಂತ ಏನೋ ಅನ್ಸಿಲ್ವಾ?
ಅವ್ರಿಗೆ ಅವ್ರ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಅವ್ರು ಫಸ್ಟ್ ಅವ್ರಿಗೆ ಮಾಡಿಬಿಟ್ಟು ಆಮೇಲೆ ನಮಗೋಸ್ಕರ ಕೇಳ್ಕೊಂಬಂದಿದ್ದಾರೆ.
ಹಾಂ ಓ ಓಕೆ. ನೀವು ಕೂಡ ದೇವಸ್ಥಾನಕ್ಕೆ ಭೇಟಿ ಮಾಡಿದ್ರಿ, ಪಾದಯಾತ್ರೆಯಲ್ಲಿ ಇರಲಿಲ್ಲ, ಬಟ್ ನೀವು ಏನೋ ಟ್ರೈನಲ್ಲಿ ಹೋಗಿ ಆಮೇಲೆ ನಿಮ್ಮ ಹಸ್ಬೆಂಡ್ ಜೊತೆ ಜಾಯ್ನ್ ಆದ್ರಿ ಅಂತ ಹೇಳಿದ್ರು ಇವರು.
ಹಾಂ ಹ್ಞೂ ಹಾಂ ಜಾನದ ಹಾಂ ಹಾಂ ತುಂಬ ಚೆನ್ನಾಗಾಯಿತು.
ಸೊ ಹೇಗಾಯಿತು ದರ್ಶನ ಎಲ್ಲ?
ನಾವು ಅಲ್ಲೇ ದೇವ್ರ ಮುಂದೆನೇ ನಿಂತ್ಕೊಂಡು ಎಲ್ಲರೂ ಕೇಳ್ಕೊಂಡ್ವಿ, ಬೇಗ ಅವರು ಬಿಡುಗಡೆ ಆಗಿ ಬರಲಿ ಅಂತ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ದೇವರ ಆಶೀರ್ವಾದನೂ ಮಾಡಿದ್ದಾರೆ.
ಹ್ಞೂ
ಗುರುರಾಯರ ಆಶೀರ್ವಾದ ಅವ್ರಿಗಿರಲಿ ಅಂತ ನಾವು ಕೇಳ್ಕೊಂಡು ಬಂದ್ವಿ.
ಹ್ಞೂ ಓಕೆ. ನೀವು ದರ್ಶನ್ ಅವ್ರನ್ನ ಯಾವತ್ತಾದರೂ ಭೇಟಿ ಮಾಡಿದ್ದೀರಾ?
ಮಾಡಿದ್ದೀನಿ, ನಾನು ಮಾಡಿದ್ದೀನಿ.
ಹಾಂ, ಎಷ್ಟು ವರ್ಷದಿಂದ?
ತುಂಬ ಒಳ್ಳೆಯವರು. ನಮಗೆ ಗೊತ್ತಿರೋಂಗೆ ಯಾಕೆ ಹಿಂಗಾಯಿತು ಅಂತ ಗೊತ್ತಿಲ್ಲ, ಆದರೆ ತುಂಬ ಒಳ್ಳೆ.
ಹ್ಞೂ ಹ್ಞೂ
ಹೇಳೋ ಎಲೆಕ್ಷನ್ ಇದರಲ್ಲಿ ಯಾವ ರೀತಿ ಊಟ ಕೊಡಿಸಿದ್ರು ಅಂತ.
ನಮಗೆ ಇದರಲ್ಲಿ ಎಷ್ಟು ಬ್ಯುಸಿ ಇತ್ತು, ಆದರೂ ಅದರಲ್ಲೂ ನಮ್ಮನ್ನು ಇದು ಮಾಡಿ ನಮ್ಗೆ ಊಟ ಎಲ್ಲ ಇದು ಮಾಡಿಸ್ಕೊಟ್ಟು.
ಯಾವಾಗ?
ಎಲೆಕ್ಷನ್ ಬ್ಯುಸಿ ಇಲ್ಲ, ಅವ್ರು ಕ್ಯಾನ್ವಾಸಲ್ಲಿದ್ದರು ಆವಾಗ ನಮ್ಮನ್ನು ಇದು ಮಾಡಿ ಕೂರಿಸಿ ನಮಗೆಲ್ಲ ಊಟ ಎಲ್ಲ ಹಾಕ್ಸಿ ನಮ್ಮನ್ನು ತುಂಬ ಇದರಿಂದ ನೋಡಿ ಕಳಿಸೋದು.
ಹ್ಞೂ
ಅಂಥ ಬ್ಯುಸಿಲೂ ಅವ್ರಿಗೆ ನಮ್ಮ ಹತ್ರ ಮಾತಾಡೋಷ್ಟು ಇದು ಇರಲಿಲ್ಲ ಟೈಮು.
ಹ್ಞೂ
ಅಂಥದ್ರಲ್ಲಿ ನಮಗೆ ತುಂಬ ಇದು ಮಾಡಿ
ಹ್ಞೂ ಇರೋ ಟೈಮಲ್ಲಿ ಟೈಮ್ ಮಾಡಿಕೊಂಡು
ಅಡ್ಜಸ್ಟ್ ಮಾಡಿಕೊಂಡು ನಮಗೋಸ್ಕರ ಇದು ಮಾಡಿದ್ರು.
ನಿಮ್ಮ ಮನೆಗೆ ಬಂದಿದ್ದಾರೆ ಯಾವತ್ತಾದರೂ?
ತುಂಬ ನಮ್ಮ ಮನೆಗೇನೆಂದೂ ಬಂದಿಲ್ಲ, ಅಂದರೆ ಕಾಂಟ್ಯಾಕ್ಟಲ್ಲಿ ಇರ್ತಾರೆ ಜಾಸ್ತಿ ಇದ್ರು.
ಓಕೆ ಓಕೆ. ಇವರು ಪಾದಯಾತ್ರೆ ಮಾಡ್ಕೊಂಡು ಬಂದಮೇಲೆ ಕಂಡೀಷನ್ ಹೇಗಿತ್ತು ಸರ್ದು?
ಅಂದರೆ ಏನಂತ ಏನು ಇದಾಗಲಿಲ್ಲ, ಚೆನ್ನಾಗಿದ್ದಾರೆ. ಅವ್ರ ಹೆಲ್ತಿ, ಗುಡ್ ಹೆಲ್ತ್ ವೆಲ್ತ್ ಅವ್ರದ್ದು ಅಷ್ಟೆ.
ಹಾಂ ಹಾಂ ಓಕೆ. ಅವರ ಆರೋಗ್ಯದ ಗುಟ್ಟು ನೀವೇ.
ಅಷ್ಟೆ.
ಹ್ಞೂ
ದೇವ್ರು ಚೆನ್ನಾಗಿಟ್ಟಿದ್ದಾನೆ, ಅವ್ರ ಪಾದಯಾತ್ರೆಯಿಂದ ಅವ್ರ ಆರೋಗ್ಯ ಎಲ್ಲ ಚೆನ್ನಾಗಿಟ್ಟಿದ್ದಾನೆ, ಅಷ್ಟು ಚೆನ್ನಾಗಿ ಕೇಳ್ಕೊಳ್ಳಿ.
ಹ್ಞೂ ಓಕೆ. ಕೊನೆಯದಾಗಿ ಏನಾದ್ರು ಹೇಳಕ್ಕೆ ಬಯಸ್ತೀರಾ?
ಆದಷ್ಟು ಬೇಗ
ಆದಷ್ಟು ಬೇಗ ಅವ್ರು ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ
ಅದೊಂದೇ.
ರಾಯರಿದ್ದಾರೆ,
ಭವಂತು ಅಂತ ನಾವು ಕೇಳ್ಕೊತೀವಿ ಅಷ್ಟೆ. ಎಲ್ಲರಿಗೂ ಒಳ್ಳೇದಾಗಲಿ, ರಾಯರ ಆಶೀರ್ವಾದ ಎಲ್ಲ ಇರಲಿ ಅಂತ ನಾವು ಕೇಳ್ಕೊತೀವಿ.
ಆದಷ್ಟು ಬೇಗ ಬಿಡುಗಡೆ.
ಹ್ಞೂ ದರ್ಶನ್ ಅವ್ರಿಗೆ ಪ್ರಸಾದ ತಲುಪಿದೆಯಂತೆ, ಕೇಳಿ ಖುಷಿ ಆಯ್ತಾ ನಿಮಗೆ?
ಹಾಂ ಹಾಂ ಖುಷಿ ಆಯಿತು.
ಹಾಂ
ಹಾಂ, ಕೇಳಿ ಖುಷಿ ಆಯಿತು. ಆಮೇಲೆ ಅವ್ರಿಗೆ ಇವ್ರಿಗೆ ಹೇಳಿ ಕಳಿಸಿದ್ದಾರೆ, ಅದಕ್ಕೋಸ್ಕರ ಯಾಕೆ ಇದು ಮಾಡಿದ್ದು, ಅವ್ರ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು, ಅವರು ಬೇಡ, ಎಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಅವರು ಹೇಳಿ ಕಳಿಸಿದ್ದಾರೆ,
ಹ್ಞೂ ಹ್ಞೂ ಆ ಜಾಗದಲ್ಲಿ ನಿಮ್ಮ ಹಸ್ಬೆಂಡ್ಗೆ ಕೇರ್ ಮಾಡಿದ್ದಾರೆ.
ಕೇರ್ ಮಾಡಿದ್ದಾರೆ.
ಹ್ಞೂ okay.
ಹ್ಞೂ ಹ್ಞೂ
Thank you madam, thank you so much. ಹಾಂ, thank you.
thank you, thank you.